ಮೂವತ್ತು ನಲವತ್ತು ವರ್ಷ ನಿಮ್ಮದೇ ಶಾಸಕರಿದ್ದ ಇದ್ದಾಗಲೂ ಕೂಡ ಸುಳ್ಯದಲ್ಲಿ ಒಂದು ಅಂಬೇಡ್ಕರ್ ಭವನ ಆಗ್ಲಿಕ್ಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದರೆ ನಮ್ಮ ವೈಫಲ್ಯ ಅಂತ ಹೇಳಿಕ್ಕೆ.
ಅದಕ್ಕೆ ನಾನು ಈಗಲೂ ಈ ಸರ್ಕಾರ ಕೂಡ ಕೊಡಲಿಲ್ಲ. ಅದಕ್ಕೆ ಅರ್ಧ ಕೆಲಸ, ಐದು ಕೋಟಿಯ ಕೆಲಸ ಆಗಿದೆ.
ಅಲ್ಲ ಅಲ್ಲ, ನಿಮ್ಮ ಶಾಸಕರು ಮಂತ್ರಿ ಆಗಿದ್ದಾರಲ್ಲ, ಆಗ ಅವರೇನ್ ಮಾಡ್ತಿದ್ರು?
ಅಲ್ಲ, ಅವರು ಇರುವಾಗಲೇ ಆದ್ದಿದ್ದು.
ಹೌದು, ಅವ್ರು ಎಷ್ಟು ಸಲ ಎಂ ಎಲ್ ಎ ಆಗಿದ್ದಾರೆ ಅಲ್ಲಿ? ಅಲ್ಲಿ ಬೇರೆ ಕಾಂಗ್ರೆಸ್ ಶಾಸಕರು ಬಂದಿದ್ದಾರೆ ಅಂತ ಇದುವರೆಗೆ ನಾವು ಕೇಳುದು. ಅಲ್ಲ, ನಿಮ್ಮ ನಿಮ್ಮದೇ BJP ವೈಫಲ್ಯ ಅಲ್ವಾ ಅದು? ನೀವೀಗ ಬಂದು ದೂರಿದ್ರೆ ಎಷ್ಟು ಸರಿ ಅಂತ?
ಇಲ್ಲ ಇಲ್ಲ, ನಮ್ಮ ಸರ್ಕಾರ ಬಂದಿರಲಿ ಇಷ್ಟುವರೆಗೆ ಎಮ್ ಎಲ್ ಎ ಆಗಿರ್ಬೋದು. ಸರ್ಕಾರ ಬಂದಿರುವಾಗ ನಮ್ಮ ಸರ್ಕಾರ ಬಂದದ್ದು ಆಗ ಮಾತ್ರ ಅನುದಾನ ಬಿಡುಗಡೆ, ಅದಕ್ಕೆ ಮೊದಲು ಬಿಡುಗಡೆ ಆಗಿರ್ಲಿಲ್ಲ.
ಹೌದು ಹೌದು, ಎಂ ಎಲ್ ಎಗಳ ಎಂ ಎಲ್ ಎಗಳ ಕೆಪಾಸಿಟಿ ಏನು ಅಂತ ಹಾಗಾದ್ರೆ?
ಸರ್ಕಾರ ಅನುದಾನ ಕೊಡದಿದ್ರೆ ಈಗ ನೋಡಿ ನಾವು ನೋಡ್ತಿದ್ದೇವೆ, BJP ಸರ್ಕಾರಕ್ಕೆ ಹತ್ತು ಕೋಟಿ ಕೊಟ್ಟರೆ,
ಅಲ್ಲ, ಅವರು BJP ಸರ್ಕಾರದಲ್ಲೇ ಮಿನಿಸ್ಟರ್ ಆಗಿದ್ದವರು.
ಬಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಪ್ಪತ್ತೈದು ಕೋಟಿ, ಕಾಂಗ್ರೆಸ್ ಸರ್ಕಾರಕ್ಕೆ ಐವತ್ತು ಕೋಟಿ ಕೊಟ್ಟರೆ ನಮಗೆ ಇಪ್ಪತ್ತೈದು ಕೋಟಿ ಕೊಡ್ತೇವೆ ಅಂತ ಹೇಳಿದರೆ ಕೊಡಲಿಲ್ಲ. ಈ ಸ ತಾರತಮ್ಯ ಮೊದಲಿಂದ ಇದ್ದ ಕಾರಣ ಇದು ಸಮಸ್ಯೆ ಆಗಿದೆ.
ಸಣ್ಣ ಸಣ್ಣ ಅಮೌಂಟ್ ಅಲ್ಲ ಮೇಡಮ್ ಮೇಡಮ್ ಒಂದು ಐದು ಕೋಟಿ ತರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಇಪ್ಪತ್ತೈದು ಮೂವತ್ತು ಕೋಟಿ ಏನು ಬೇಡ ಅಲ್ಲ.
ಅಲ್ಲ, ಈಗ ಪ್ರಯತ್ನ ಪಡ್ತದೆ ನಮ್ಮ ಸರ್ಕಾರ ಇರುವಾಗ ಇದ್ದ ಅನುದಾನವನ್ನು ವಾಪಸ್ ಬಿಡುಗಡೆ ಮಾಡ್ತಾ ಇದ್ದೇನೆ.
ಅದು ಸರ್ಕಾರ ಕೊಟ್ಟು, ನಿಮ್ಮ ಸರ್ಕಾರ ಕೊಟ್ಟದ್ದು ಅದೇ ಅಲ್ಲ, ಎರಡು ಲಕ್ಷ ಎರಡು ಕೋಟಿ ಅಲ್ಲ.
ಅಲ್ಲ, ಐದು ಕೋಟಿಗೆ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದಾರೆ, ಬಿಡುಗಡೆ ಅದೇ ಎರಡು ಕೋಟಿ.
ಈಗಲೂ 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 ಸುಳ್ಯದಲ್ಲಿರುವಂತಹ ಸಮಸ್ಯೆಗಳು ಇಲ್ಲಿವೆ. ಅದು ಏಕೆ ಇಷ್ಟು ಸಮಯದಲ್ಲಿ ಸರಿಯಾಗ್ಲಿಲ್ಲ ಅಂತ? ಇಷ್ಟು ವರ್ಷಗಳು ನಿಮ್ಮ ಎಂ ಎಲ್ ಎಗಳಿದ್ರು ಸಹ
ಎಷ್ಟೋ ಬ್ರಿಡ್ಜಸ್ ಮತ್ತೆ ರಸ್ತೆಗಳು ರಸ್ತೆಗಳಿಲ್ಲ.
ರಸ್ತೆಗಳೇ ಇಲ್ಲ, ಎಲ್ಲ ಕಾಡಿನಲ್ಲಿ ನೆಟ್ವರ್ಕ್ ಇಲ್ಲ.
ಜಿಲ್ಲೆಯನ್ನು ಒಟ್ಟು ನೋಡಿದ್ರೆ ಸುಳ್ಯದಷ್ಟು ಹದಗೆಟ್ಟಿರುವ ರಸ್ತೆಗಳು ಬೇರೆ ಎಲ್ಲಿ ಇರ್ಲಿಕ್ಕಿಲ್ಲ ಅಂತ ಆಗ್ತದೆ. ನಮ್ಮ ನಿಮಗೆ ಗೊತ್ತಿರ್ಬೋದು.
ನಮ್ಮದು ಸುಳ್ಯ ವಿಸ್ತೀರ್ಣದಲ್ಲಿ ಜಾಸ್ತಿ ಇರುವ ವಿಸ್ತೀರ್ಣ ಇರುವಂಥದ್ದು ಮತ್ತು ಫಾರೆಸ್ಟ್ ಏರಿಯಾ ಇರುವಂಥದ್ದು ಪ್ರದೇಶಗಳು. ಆದ ಕಾರಣ ಅಲ್ಲಿ ನಮಗೆ ಪ್ರಾ ಫಾರೆಸ್ಟ್ನವರ ಪ್ರಾಬ್ಲಮ್ ಕೂಡ ಇದೆ. ಬರೇ ನಾವು ಅನುದಾನ ತಂದ ತಕ್ಷಣ ಅಲ್ಲಿ ಕೆಲಸ ಆಗ್ತದಂತಿಲ್ಲ, ಅಲ್ಲಿ ನಮಗೆಲ್ಲ ಕೆಲಸ ಫಾರೆಸ್ಟ್ನವ್ರದ್ದು ಎಲ್ಲ ಲೋಕಲ್ನವರ ಎಲ್ಲ ಸಮಸ್ಯೆ ನಿಭಾಯಿಸುವಾಗ ಅಲ್ಲಿ ಸಮಸ್ಯೆ ಆ ಅವಧಿ ಮುಗಿದಿರ್ತದೆ, ಮತ್ತೊಂದು ಅವಧಿ ಬರುವಾಗ ಮತ್ತೊಂದು ಸಮಸ್ಯೆ, ಕಾನೂನು ಮತ್ತೊಂದು ಕಾನೂನು ಬಂದಿರ್ತದೆ. ಈ ಸಮಸ್ಯೆಯಿಂದ ಅದೆಲ್ಲ ಬಾಕಿಯಾಗಿದೆ.
ಈ ಸೈಬರ್ ಕ್ರೈಮ್ ಬಗ್ಗೆ ಉಲ್ಲೇಖ ಮಾಡಿದ್ರು. ರಾಜ್ಯ ಸರ್ಕಾರಕ್ಕಿಂತ ಹೆಚ್ಚು ಜವಾಬ್ದಾರಿ ಕೇಂದ್ರಕ್ಕೆ ಇದೆ ಅಂತ ಅನ್ಸಲ್ಲ?
ಕೇಂದ್ರದ ಕೆಲಸ ಕೇಂದ್ರ ಮಾಡ್ತಾ ಇದೆ. ನಾನು ಹೇಳಿದ್ದು ನಾವು ರಾಜ್ಯ ನಾವು ಕೇಂದ್ರದ ಬಗ್ಗೆ ಮಾತಾಡಲಿಕ್ಕೆ, ನಾನು ರಾಜ್ಯ ಸರ್ಕಾರದ ಅಡಿಯಲ್ಲಿ ನಾನು ಕೆಲಸ ಮಾಡುವ ಕಾರಣ ನಾನು ರಾಜ್ಯ ಸರ್ಕಾರವನ್ನು ಹೇಳ್ತಿದ್ದೆ.
ಮಾಡ್ತಿದ್ರೆ ಕ್ರೈಮ್ ಯಾಕೆ ಆಗ್ತದೆ? ಸೈಬರ್ ನೀವು ಈಗ ಡಿಜಿ ಡಿಜಿಟಲ್ ಟ್ರಾನ್ಸಾಕ್ಷನ್ ಡಿಜಿಟಲ್ ಟ್ರಾನ್ಸಾಕ್ಷನ್ ಅನ್ನ ಪ್ರಮೋಟ್ ಮಾಡಿದ್ದು,
ಅಲ್ಲ, ಬ್ಯಾಂಕ್ಸ್ ಎಲ್ಲ ಬರುದು ಅಂದ್ಮೇಲೆ ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ ಹಾಗಾಗಿ.
ಡಿಜಿಟಲ್ ಟ್ರಾನ್ಸಾಕ್ಷನ್ ಪ್ರಮೋಟ್ ಮಾಡಿದ್ದು ಒಳ್ಳೆ ವಿಷಯ, ಅದು ಮಾಡಿದ್ರಿ. ಅದರ ಸುರಕ್ಷತೆಗೂ ಕೇಂದ್ರ ಕ್ರಮ ವಹಿಸ್ಬೇಕಿತ್ತಲ್ವ? ಎಷ್ಟೋ ಸಲ ಗೊತ್ತೇ ಇಲ್ಲ, ಎಲ್ಲೋ ಯು ಪಿ ಅಲ್ಲಿ ಕೂತು ಎಲ್ಲೆಲ್ಲೋ ಕೂತು ಇಲ್ಲಿಂದ ಹಣ ದೋಚ್ತಾರೆ. ಅದು ಕೇಂದ್ರದ ವೈಫಲ್ಯ ಅಂತ ಅನ್ಸಲ್ಲ?
ಈಗ ಜಾಸ್ತಿ ಕ್ರೈಮ್ ಇದಾಗು ಇರೋದು ಕರ್ನಾಟಕದಲ್ಲಿ ಆದ ಕಾರಣ ನಾವು ಕರ್ನಾಟಕ ಸರ್ಕಾರ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು ಎನ್ನುವ ನಿಟ್ಟಿನಲ್ಲಿ ಮಾತಾಡ್ತೀವಿ.
ಕೇಂದ್ರದ ಜವಾಬ್ದಾರಿ ಇಲ್ಲ ಅಂತ
ಕೇಂದ್ರದ ಜವಾಬ್ದಾರಿ ಇದೆ, ಕೇಂದ್ರದಕ್ಕೆ ಅದು ಕೇಂದ್ರ ಅದು ಎಂ ಪಿಗಳು ಪ್ರಯತ್ನ ಪಡ್ತಾ ಇದ್ದಾರೆ, ನಾವು ಶಾಸಕರಾಗಿ ಅದರ ಬಗ್ಗೆ ಮಾತಾಡಲಿಕ್ಕಿಲ್ಲ.
ನೀವು ನೀವು ಕೇಂದ್ರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ರಾ? ಅಲ್ಲ, ನೀವು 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 ನೀವೊಂದು ಶಾಸಕರಾಗಿ ಕೇಂದ್ರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ರಾ?
ಹಾಗೆ
ಮಾಡಿದ್ದೇವೆ,
ಈಗ ಸೈಬರ್ ಕ್ರೈಮ್ ಬಗ್ಗೆ
ಅಲ್ಲ ಮನವಿಯನ್ನು ಮಾಡಿದ್ದೇವೆ ನಮ್ಮ ಸೈಬರ್
ಸೈಬರ್ ಕ್ರೈಮ್ ಯಾರಿಗೆ ಯಾರು ಯಾರಿಗೆ ಮನವಿ ಮಾಡಿದ್ದು?
ಮೇಡಮ್, ಈಗ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ,
ಮನವಿ ಯಾರಿಗೆ ಮಾಡಿದ್ದು ಸೈಬರ್ ಕ್ರೈಮ್?
ನಾವು ಎಂ ಪಿಗಳಿಗೆ ಮಾಡಿದ್ದೇವೆ, ಅವರ ಪ್ರಕಾರ ಮುಖಾಂತರ ಅವ್ರ ಮಿನಿಸ್ಟ್ರಿಗೆ ಕೊಟ್ಟಿದ್ದಾರೆ.
ಈಗ ಕುಕ್ಕೆ ಸುಬ್ರಹ್ಮಣ್ಯ ನಿಮ್ ನಿಮ್ಮ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿ ಒಂದು ಎರಡು ಗಮನಿಸಬಹುದು ಯಾವ ರೀತಿಯಾಗಿ ಅದು ಹದಗೆಟ್ಟಿದೆ ಅಂತ.
ಅಂದ್ರೆ ದಿನನಿತ್ಯ ಹೆಚ್ಚಿನ ಭಕ್ತರು ಅಲ್ಲಿ ಬರುವಂತ ಒಂದು ಕ್ಷೇತ್ರ.
ಅದಕ್ಕೆ ಈಗಾಗಲೇ ನೀವು ಯಾವ ರೋಡ್ ಹೇಳಿದ್ದು?
ಕುಲ್ಕುಂದ ಆ ಅಲ್ಲಿಂದ ಟೆಂಪಲ್ ದ್ವಾರ ತನಕ.
ಅಲ್ಲ, ನಮಗೆ ಮೂರು ಕಡೆಯಿಂದ ರೋಡ್ ಬರ್ತಿದೆ, ಮೂರು ಕಡೆ ರಸ್ತೆಗಳು ಹೀಗೆ ಆಗಿದೆ. ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟಿದ್ದೇನೆ. ಈಗಾಗಲೇ ನಾವು ಇಲ್ಲಿ ನಮ್ಮ ಸಿ ಆರ್ ಎಫ್ ಫಂಡಲ್ಲಿ ಆ ಏಳು ಕೋಟಿ ಅನುದಾನ ಈಗಾಗಲೇ ಅದಕ್ಕೆ ಬಂದಿದೆ.
ಅದು ಟೆಂಪಲ್ ಎದುರುಗಡೆನೇ ಇದೆ ರೋಡ್.
ಅದೀಗ ಅದು ಕಾಮಗಾರಿ ಆಗ್ತಾ ಉಂಟು. ಈ ಸಲ ಮಳೆ ಜಾಸ್ತಿ ಇದ್ದ ಕಾರಣ ಅದು ಕಡಿ ಸ್ಥಗಿತ ಆಗಿದೆ ಕೆಲಸ ಸಹ.
ಈಗ ರಸ್ತೆ ಅಪಘಾತದಲ್ಲಿ ಒಂದು ಐದು ಮಂದಿ ಎಷ್ಟು ಮಂದಿ ಪ್ರಾಣ ಹೇಳಿದ್ದೀವಿ, ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ. ಈಗ ಕೇಂದ್ರ ಸರ್ಕಾರ ಸೆಂಟ್ರಲ್ ಇದು ರಾಷ್ಟ್ರೀಯ ಹೆದ್ದಾರಿಗಳು ಹೇಗಿವೆ, ಅದರಲ್ಲಿ ಎಷ್ಟು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ ಅನ್ನೋ ನಿಮಗೆ ಮಾಹಿತಿ ಇದೆಯಾ? ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೋಗ್ಲಿಕ್ಕೆ ಆಗ್ತದಾ ಅಂತ?
ಅದು ಅಭಿವೃದ್ಧಿ ಆಗ್ತಾ ಇದೆ ಅಲ್ಲ ಕೆಲಸ.
ಹೌದು, ಹಾಗಾದ್ರೆ ಇದು ರಾಜ್ಯ ಸರ್ಕಾರದ ಅಭಿವೃದ್ಧಿ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಷ್ಟು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ? ಇಲ್ಲಿ ನಂತೂರು ಜಂಕ್ಷನ್ ಅಲ್ಲೇ ಎಷ್ಟು ಮಂದಿ ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ಅದರ ಬಗ್ಗೆ ನೀವೇನಾದ್ರು ಗಮನ ಸೆಳೆದಿದ್ದೀರಾ? ಎಲ್ಲಾದ್ರೂ ನಿಮ್ಮ ಗಮನ ಗಮನಕ್ಕೆ ಬಂದಿದೆಯಾ?
ಇಲ್ಲ, ಅದರ ಬಗ್ಗೆ ಕೂಡ ನಾವು ಮನವಿ ಮಾಡಿದ್ದೇನೆ.